ನಾಗಮಂಗಲದಲ್ಲಿ ಗಣೇಶೋತ್ಸವ ಮೆರವಣಿಗೆಯ ವೇಳೆ ಕಲ್ಲು ತೂರಾಟ ಮಾಡಲಾಗಿತ್ತು. ಮತ್ತೊಂದೆಡೆ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಪ್ಯಾಲೆಸ್ತೀನ್ ಘೋಷಣೆಗಳು ಮತ್ತು ಬಾವುಟಗಳ ಪ್ರದರ್ಶನ ಮಾಡಲಾಗಿತ್ತು. ಇದೀಗ ಮಸೀದಿ ಮುಂಭಾಗ ತ್ರಿವರ್ಣ ಧ್ವಜಕ್ಕೆ ಅಗೌರವ ತೋರಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ತ್ರಿವರ್ಣ ಧ್ವಜದಲ್ಲಿ ಅಶೋಕ ಚಕ್ರದ ಬದಲು ಅಲ್ಲ, ಒಬ್ಬನೇ ದೇವರು, ಅವನ ಹೊರತು ಬೇರೆ ದೇವರಿಲ್ಲ ಎಂದು ಬರೆದು ಅದರ ಕೆಳಗೆ ತಲ್ವಾರ್ ಚಿಹ್ನೆ ಹಾಕಿ ಧ್ವಜ ಹಾರಿಸಿರುವುದು ವಿವಾದಕ್ಕೆ ಕಾರಣವಾಗಿದೆ ಎಂದು ಪುನೀತ್ ಕೆರೆಹಳ್ಳಿ ತನ್ನ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಬಾವುಟದ ಮೇಲಿನ ಉರ್ದು ಬರಹ ಕಂಡೊಡನೆ ತಕ್ಷಣ ಸ್ಥಳಕ್ಕೆ ಬಂದಂತಹ ಪುನೀತ್ ಕೆರೆಹಳ್ಳಿ ಮತ್ತು ಹಿಂದೂ ಕಾರ್ಯಕರ್ತರ ತಂಡ ಖುದ್ದು ಮಸೀದಿಯವರ ಕೈಯಿಂದಲೇ ಧ್ವಜವನ್ನ ಕೆಳಗೆ ಇಳಿಸಿದ್ದಾರೆ.
ಸ್ನೇಹಿತರೆ, ನಿಮಗೆ ನಿಮಗೆ ಕಾಣಿಸ್ತಾ ಇರ್ಬೋದು ಯಾವ ರೀತಿ ಆ ಧ್ವಜವನ್ನ ತಿರ್ಚಿದ್ದಾರೆ, ಯಾವ ರೀತಿ ಆ ಆ ಇಡೀ ತ್ರಿವರ್ಣ ಧ್ವಜವನ್ನ ಆರಿಸುವಂತದ್ದೇನಿದೆ, ಅದು ಯಾವ ರೀತಿ ನಿಮಗೆ ಕಾಣಿಸ್ತಿದೆ ನೀವೆಲ್ಲರೂ ಕೂಡ ನೋಡಿ ಅದನ್ನ. ನೀವು indians ಅಲ್ವಾ? ಇಂಡಿಯನ್ flag ಯಾವ್ದು ನೀವೇ ಹೇಳಿ. ಇಂಡಿಯನ್ flag ಯಾವ್ದು? ಅದು ಅದು ಇಂಡಿಯನ್ flag ಏನ್ flag ಅದು? ಭಾರತದ ತ್ರಿವರ್ಣ ಧ್ವಜದ ಮೇಲೆ ಆ ರೀತಿ ಬರಿಬೋದಾ? ನಾನು ಹಂಗೆ ಕೇಳ್ತಾ ಇರೋದು, B are we are Indians ಅಲ್ವಾ, ಭಾರತೀಯರಲ್ವಾ? ನೀವ್ ಹೇಳಿ, ಆ ಆ ಧ್ವಜದ ಮೇಲೆ ಆ ರೀತಿ ಕೇಸರಿ ಬಿಳಿ ಹಸಿರು ಅಂತ ನಿಮ್ಗೆ ಏನ್ ಹೇಳ್ಕೊಡ್ತಾರೆ? ಯಾವ ಬಣ್ಣ ಅದು, ಯಾವ ಧ್ವಜ ಅದು? ಇಂಡಿಯನ್ flag ಅಲ್ವಾ ಅದು? ಇಂಡಿಯನ್ flag ಅಲ್ಲಿ ಅಶೋಕ ಚಕ್ರ ತಾನೇ ಇರ್ಬೇಕು. ಆ ರೀತಿ ತಿರ್ಚಿ ಆರಿಸಿರೋದು ಸರಿನಾ? ಈಗ ಇಂಡಿಯನ್ flag ಮೇಲೆ ಆ ರೀತಿ ಅಶೋಕ ಚಕ್ರದ ಬದಲು ಆ ರೀತಿ ಬರ್ದ ಹಾಕೋದು ಸರಿನಾ? ನಾಳೆ ಅಲ್ಲಿ ಬೇರೆ ಯಾರು ಬೇರೆ ಬೇರೆ ಏನಾರು ಇರ್ಲಿ, ತಪ್ಪ ಸರಿನಾ ತಪ್ಪ ಅದು?
ಸರ್ ಅಲ್ಲಿ ಬೇರೆ ಏನು ಬರ್ದಿಲ್ಲ ಸರ್, ಅದು
ನಾನ್ ಕೇಳೋದು flag ಮೇ ಫ್ಲಾಗಿಗೆ
flag ಮೇಲೆ ಬರಿಬಾರ್ದಾಗಿತ್ತು, ತಪ್ಪು ತಪ್ಪು ಇದೆ, ತೆಗಿಸ್ಬಿಡ್ತೀನಿ ಬಿಡಿ, ಅದು ತೆಗಿಸ್ಬಿಡೋಣ ಬಿಡಿ, ತೆಗಿಸ್ಬಿಡೋಣ ಬಿಡಿ.
ತೆಗಿಸ್ಬೇಕು ಅಂತ. ಅದಕ್ಕೆ ಅಲ್ಲ, ತೆಗಿಸ್ಬೇಕು. ಯಾಕಿರೋದು ಯಾರು? ಹಾಕಿರೋದು ಯಾರು?
ಮೊನ್ನೆ ಮಿಲಾದ್ ಇತ್ತಲ್ಲ, ಅದು ಮಾಡಿರೋದು, ಹಬ್ಬ ಇತ್ತಲ್ಲ, ಹಬ್ಬಕ್ಕೆ ಹಾಕಿರೋದು
ಅಲ್ಲ ಇರ್ಲಿ, ಹಬ್ಬ ಇದ್ರೂನು ಹಬ್ಬ ಹಬ್ಬದಲ್ಲಿ ನಿಮಗೆ ನಿಮ್ದೇ ಧಾರ್ಮಿಕ ಧ್ವಜ ಇದೆಯೋ ಇಲ್ವೋ?
ಇದೆ.
ಇಸ್ಲಾಮಿಕ್ ಧ್ವಜ ಇದೆಯೋ ಇಲ್ವೋ?
ಹ್ಮ್ ಇಸ್ಲಾಮಿಕ್ ಧ್ವಜ ಇಲ್ಲ ನಮ್ದು, ಇಂಡಿಯನ್, ನಾವು ಭಾರತದವರೇ, ಭಾರತೀಯರೇ.
ಇಸ್ಲಾಮಿಕ್ ಧ್ವಜವನ್ನ ಹಾಕಿ. ನಾನ್ ಕೇಳ್ತಾ ಇರೋದು ನೀವು ಭಾರತೀಯರೇ. ಭಾರತೀಯ ಧ್ವಜವನ್ನ ಎಲ್ರು ಈ ರೀತಿ ಬಳಸ್ಕೊಳ್ತಾ ಹೋದ್ರೆ ನಾಳೆ ಏನಾಗುತ್ತೆ ನೀವ್ ಹೇಳಿ?
ಹ್ಮ್
ನಾಳೆ ಇನ್ನೊಬ್ರು ಬಂದು ಬೇರೆ ಏನೋ ಬರೀತಾರೆ, ಹಾಗೇನಾಗುತ್ತೆ?
ತೆಗಿಸೋಣ ಬಿಡಿ ಅದು.
ತೆಗಸಿ, ಬೇಗ ತೆಗ್ಸಿ ಅದನ್ನ. ದೇವರ ಬೋಧನೆನೆ ನಾಳೆ ಇನ್ ಕೆಲವರು ಇನ್ನೇನೋ ಬರೀತಾರೆ flag ಮೇಲೆ.
ನಾವು ನಾವು ಭಾರತೀಯರೇ, ಅದು ದೇವ್ರ ಬೋಧನೆ ಮಾಡಿರೋದು ಅಷ್ಟೇ, ಅದ್ರ ಅಂತ
ದೇವರ ಬೋಧನೆ ಅಂದ್ರೆ ಅದು ದೇವರನ್ನ ಇಡೀ ಎಲ್ರು ಒಪ್ತಾರ ಭಾರತದಲ್ಲಿ?
ಇಲ್ಲ. ನಾವು MUSLIM ಅಂದ್ರೆ ದೇವರು ಎಲ್ಲರೂ ಒಂದೇ, ಬೇರೆ ಬೇರೆ ಪೂಜೆ ಪೂಜೆ ಮಾಡೋ ರೀತಿ ಬೇರೆ ಬೇರೆ
MUSLIM ಮಾತ್ರ ಒಪ್ತೀರಾ? ಹಾಗಾಗಿ ಹಂಗಲ್ಲ ಹಂಗಲ್ಲ ನೋಡಿ, ಈಗ ಮೇಡಮ್ ನೋಡಿ, ಇವರು ದೇವ್ರ ಬೋಧನೆ
ಪೂಜೆ ಮಾಡೋ. ಹಾ, ಗೊತ್ತಾಯ್ತು, ಹೇಳ್ದೆ ನಾನು, ಹೇಳ್ದೆ ಹೇಳ್ದೆ ನಾನು ತೆಗಿಸ್ಬೋಣ ಬಿಡಿ ಅಂತ.
ನಿಮಗೆ ಎರಡ್ ಸಾವಿರದ ಇಪ್ಪತ್ ಎರಡ್ ಸಾವಿರದ ಎರಡರಲ್ಲಿ ಧ್ವಜ ಸಂಹಿತೆ ಅಂತ ಬಂತು, ಇಮಿಡಿಯೇಟ್ ತೆಗ್ಸಿ ಅದನ್ನ.
ಆಯ್ತು ಆಯ್ತು, ಹಾ ತೆಗಿಸ್ತೀನಿ ಬಿಡಿ ಮೇಡಮ್. ಆಯ್ತು ಆಯ್ತು, ತೆಗಿಸ್ತೀನಿ.
ಮೇಡಮ್ ನಿಂತು ನೀವೇ ಅದನ್ನ ಇದ್ ಮಾಡಿ, ಅದನ್ನ ವಶಕ್ಕೆ ತಗೋಬಿಡಿ ಮೇಡಮ್.
ಆಯ್ತು ಆಯ್ತು, ತೆಗಿಸ್ತೀನಿ. ಒನ್ ಅವರ್ ಟೈಮ್ ಕೊಟ್ಟು ತೆಗಿಸ್ತೀನಿ.
ಆ flag ವಶಕ್ಕೆ ತಗೊಳ್ಳಿ, ಆ flag ತಗೊಳ್ಳಿ ಅದನ್ನ.
ಆಯ್ತು ಆಯ್ತು. ಏನೇ ತಗೊಂಡು ಹತ್ತಿ ಹತ್ತಿ ತೆಗಿಸ್ಬೇಕದು, ತೆಗೆದು ನಾವು ಸ್ಟೇಷನ್ಗೆ ಕೊಡ್ತೀವಿ ಬಿಡಿ, ನಂದಿನಿ ಸ್ಟೇಷನ್ಗೆ ಕೊಡ್ತೀವಿ ನಾವು. ಯಾವಾಗ ನಾವು ಕಾಂಗ್ರೆಸ್ ಹೋದಲ್ಲ.
ಇದು ಈ ಫಸ್ಟ್ ಟೈಮ್ ಅಲ್ಲ, ಇಲ್ಲಿ ನೋಡಿ ಎಷ್ಟು ಸಲ ಇಶ್ಯೂ ಆಗಿದೆ ಇದು.
आज शुक्रवार के दिन देश के कई इलाकों में एक हैरान करने वाली तस्वीर आपको दिखाते हैं। तेलंगाना के मैंगलोर। क्या जानकारी है आपके पास चिराग? ये बहुत बड़ी जानकारी, बहुत बड़ी खबर है।
ಹಾಕ್ಬಾರ್ದು ಅಂತ ಎಷ್ಟು ಬಾರಿ ಆದ್ರೂ ಕೂಡ ಮತ್ತೆ ಮತ್ತೆ ಹಾಕ್ತೀರಿ ನೀವು. ಅದ್ರ ಉದ್ದೇಶ ಏನು?
ಸರ್ ಇದು ಉದ್ದೇಶ ಆಗ್ತಿರೋದು
ಈಗ ಇಂಡಿಯನ್ ಈಗ ನಾವು ಕೇಳೋದು, ಇಂಡಿಯನ್ flag ಮೇಲೆ ಆ ರೀತಿ ಬರೆಯೋ ಉದ್ದೇಶ ಏನು?
ಅದು ದೇವ್ರ ಬೋಧನೆ ಸರ್.
ದೇವ್ರ ಬೋಧನೆನ ಭಾರತದ ಮೇಲೆ ಯಾಕೆ ಯಾರು ಏರ್ತೀರಾ?
ಭಾರತದ ಮೇಲೆ ಇರ್ತಾರ.
ಇಂಡಿಯನ್ ಎಲ್ರು ಕೂಡ ಅಲ್ಲ.
ನಾವು ಸರ್, ನಾವು ಇಂಡಿಯಾದಲ್ಲಿ ಇರೋದು, ನಾವು ನಾವು indians,
ನೀವು ಈಗ ನಾವು ಈಗ ನಾಳೆ ನಾಳೆ ಅದೇ flag ಮೇಲೆ ರಾಮನ್ ಹಾಕೊಂಡ್ರೆ ಒಪ್ಕೊಂತೀರಾ ನೀವು?
ನಾವು indians ಸರ್.
indians ಎಲ್ರು ಕೂಡ ಭಾರತಕ್ಕೆ ಮತ್ತು ಸಂವಿಧಾನಕ್ಕೆ ಪೂರಕವಾಗಿರ್ಬೇಕು, ಇಸ್ಲಾಂಗಲ್ಲ.
ಹೌದು ಸರ್, ನಾವು ಸಂವಿಧಾನಕ್ಕೆ ಗೌರವ ಕೊಡ್ತೀವಿ, ಭಾರತಕ್ಕೆ ಗೌರವ ಕೊಡ್ತೀವಿ.
ಈ ಅದ ಇಸ್ಲಾಂದು ಈಗ ನಾವು ಕೇಳಿ, ಈಗ ನೀವು ಅದ್ರ ಮೇಲೆ ಬರ್ದಿರೋದು ಇಸ್ಲಾಂದ ಅಥವಾ ಭಾರತದ್ದು?
ನಾವು ಇದೇ ರೀತಿ ಇರೋದು ಸರ್. ಬಿಡಿ, ತೆಗ ತೆಗೆಸ್ಬೋಣ ಬಿಡಿ.
ತೆಗೀರಿ ಅದನ್ನ ಅಂತಂದ್ರೆ ತೆಗಿಸ್ತೀನಿ ಅಂತ ಹೇಳ್ತಿದ್ರ ಸ್ಪಾಟ್ ಅಲ್ಲಿ ತೆಗೀರಿ ಅದನ್ನ,
ಅದೇ ಸರ್, ಇವಾಗ ಹೋಗಿದ್ದಾರೆ ಹುಡುಗರು, ತೆಗಿಸ್ತೀನಿ.
ಇಮಿಡಿಯೇಟ್ ತೆಗ್ದು ಅದನ್ನ ಹ್ಯಾಂಡ್ ಓವರ್ ಮಾಡಿ, ಸ್ಟೇಷನ್ ಹ್ಯಾಂಡ್ ಓವರ್ ಮಾಡಿ.
ಹಾಂ, ಮಾಡ್ತೀನಿ.
ಸ್ನೇಹಿತರೆ, ನಿಮಗೆ ಕಾಣಿಸ್ತಾ ಇರ್ಬೋದು ಧ್ವಜ. ಈ ಧ್ವಜ ಏನಿದೆ, ಇಡೀ ಭಾರತವನ್ನ ನಾವು ಇಸ್ಲಾಮೀಕರಣ ಮಾಡ್ತೀವಿ ಅನ್ನೋ ಏನು ಆ ಇದಿದೆ, ಮನಸ್ಥಿತಿ ಇದೆ, ಮಾನಸಿಕತೆ ಇದೆ. ಈ ಮಾನಸಿಕತೆಯನ್ನೇ ನಾವು ಇವತ್ತು ತೋರಿಸ್ತಾ ಇದೀವಿ. ಭಾರತದ ತ್ರಿವರ್ಣ ಧ್ವಜದ ಮೇಲೆ ತಲವಾರ್ ಹಾಕಿ ಅವರ ಕಲ್ಮ ಅಂತ ಏನ್ ಕರಿತೀವಿ, ಇಡೀ ಕಲ್ಮವನ್ನ ನೀವು ಅದನ್ನು ಸೂಕ್ಷ್ಮವಾಗಿ ಗಮನಿಸಬಹುದು, ನಿಮಗೆ ಅದು ಕಾಣುತ್ತೆ. ಭಾರತದ ತ್ರಿವರ್ಣ ಧ್ವಜದ ಮೇಲೆ ಈ ರೀತಿ ಮಾಡಿ ನಮ್ಮ ತ್ರಿವರ್ಣ ಧ್ವಜವನ್ನ ಅಪಮಾನ ಮಾಡುವಂತದ್ದೇನಿದೆ, ಇದನ್ನ ಇಲ್ಲಿಯ ಹಿಂದೂಗಳು ಯಾರು ಕೂಡ ಕೇಳೋದಿಲ್ಲ. ನೀವು ಇಡೀ ಭಾರತವನ್ನ ಇಸ್ಲಾಮೀಕರಣ ಮಾಡ್ತೀವಿ ಅನ್ನೋ ಮಾನಸಿಕತೆ ಏನಿದೆ, ಅದೇ ಮಾನಸಿಕತೆಯಲ್ಲಿ ಈ ಧ್ವಜವನ್ನ ಹಾಕಿರ್ತಕ್ಕಂಥದ್ದು ನೀವು ನೋಡಿ ಸೂಕ್ಷ್ಮವಾಗಿ ಗಮನಿಸಬಹುದು. ಈಗ ನಿಮಗೆ ಕಾಣುತ್ತೆ ಭಾರತದ ತ್ರಿವರ್ಣ ಧ್ವಜದ ಮೇಲೆ ಯಾವ ರೀತಿ ಅವರು ಅವರ ಕಲ್ಮವನ್ನ ಅಂದ್ರೆ ತಲವಾರುಗಳನ್ನ ಹಾಕಿ ಇಡೀ ಅಶೋಕ ಚಕ್ರ ಏನ್ ಬರುತ್ತೆ, ಆ ಅಶೋಕ ಚಕ್ರದ ಜಾಗದಲ್ಲಿ ಅವರು ಯಾವ ರೀತಿ ಇದನ್ನ ಮಾಡ್ತಿದ್ದಾರೆ, ಯಾವ ರೀತಿ ಇದನ್ನ ಪ್ರದರ್ಶನ ಮಾಡ್ತಿದ್ದಾರೆ ಅನ್ನೋದನ್ನ ನೀವೆಲ್ಲರೂ ನೋಡ್ಬೋದು. ಈ ಕಡೆ ಈ ಕಡೆ ತಗೊಳ್ಳಿ ಅಂತ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Your dream home at Rohan Estate Neermarga Hills is within reach, with plots starting at just rupees forty thousand per month. Owning a piece of this paradise is easier than ever. Bank loan facilities are available to make your dream a reality. Don't miss this opportunity to invest in Mangalore's most promising development. Call now to book your plot and start building the life you've always wanted. Rohan Estate Neermarga Hills, where your future home awaits at just rupees forty thousand per month.
Call us now at nine eight four five four nine zero one zero zero.